ಎಂಎಲ್ಸಿ ಗೋವಿಂದರಾಜು ಕೇಳಿದ ಪ್ರಶ್ನೆಗೆ ಸರ್ಕಾರ ಉತ್ತರ. ಏಕರೂಪ ಟಿಕೆಟ್ ಕುರಿತಂತೆ ಗೃಹ ಸಚಿವ ಪರಮೇಶ್ವರ್ ಉತ್ತರ. ವಿಧಾನ ಪರಿಷತ್ನಲ್ಲಿ ಏಕರೂಪದ ಟಿಕೆಟ್ ದರದ ಬಗ್ಗೆ ಚರ್ಚೆ. ಒಂದೇ ರೀತಿಯ ದರ ಫಿಕ್ಸ್ ಮಾಡುವಂತೆ ಸದಸ್ಯರ ಒತ್ತಾಯ. ಸಿನಿಮಾ ಟಿಕೆಟ್ ರೇಟ್ ಕುರಿತಂತೆ ಗೋವಿಂದರಾಜು ಪ್ರಶ್ನೆ. ಏಕರೂಪದ ಟಿಕೆಟ್ ಪ್ರಶ್ನೆಗೆ ಭರವಸೆಯನ್ನ ನೀಡಿದ್ದಾರೆ G Parameshwar. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿರುವಂತದ್ದು. ಸಿಂಗಲ್ ಸ್ಕ್ರೀನ್ ಆದ್ರೆ ನಡೆಯುತ್ತೆ, ಬಟ್ ಆದ್ರೆ ಇದು ಮಲ್ಟಿಪ್ಲೆಕ್ಸ್ ಆಗಿರೋದ್ರಿಂದ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಮಲ್ಟಿಪ್ಲೆಕ್ಸ್ ಸಿನಿಮಾ ನೋಡ್ಬೇಕು ಅಂತಂದ್ರೆ ಟಿಕೆಟ್ ದರ ದುಪ್ಪಟ್ಟು, ಅದೇ ರೀತಿಯಾಗಿ ಬ್ರೇಕ್ ಬಿಟ್ಟಂತಹ ಸಂದರ್ಭದಲ್ಲಿ ನೀರು ಸೇರಿದಂತೆ ತಿನಿಸುಗಳು ಅಂದ್ರೆ ತಿನ್ನುವಂತಹ ತಿನಿಸಿನ ಬೆಲೆಯೂ ಕೂಡ ಏರಿಕೆಯಾಗಿದೆ. ಸೊ ಹಾಗಾಗಿ ಮಲ್ಟಿಪ್ಲೆಕ್ಸ್ ಟಿಕೆಟ್ ದರವನ್ನ ಫಿಕ್ಸ್ ಮಾಡೋದಕ್ಕೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗ ಅದಕ್ಕೆ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಗೃಹ ಸಚಿವರು, ಕೇಳ್ತಾ ಹೋಗೋಣ.
ರಾಜ್ಯದಲ್ಲಿ ಒಂದು ಪೆಕ್ಯುಲಿಯರ್ ಸಿಸ್ಟಮ್ ಇದೆ. ನನಗೂ ಅರ್ಥ ಆಗ್ಲಿಲ್ಲ ಇದು ಯಾಕೆ ಇದು ಇಷ್ಟು, ಇದರ ಬಗ್ಗೆ ಯಾರು ಕೂಡ ಗಮನ ಹರಿಸಿಲ್ಲ ಅಂತ ಹೇಳಿ. ಮಾನ್ಯ ಗೋವಿಂದರಾಜು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಈಗಲಾದ್ರೂ ಇದಕ್ಕೆ ಒಂದು ಹೊಸ ರೂಪವನ್ನ ಕೊಡೋದಕ್ಕೆ ಸಾಧ್ಯ ಆಗ್ಬಹುದು ಅಂತ ಹೇಳಿ. ಚಿತ್ರಮಂದಿರ.
ಇನ್ನು platinum, gold, recliner, prime, classic ಅಂತ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಸೀಟ್ಗಳು ಇರುತ್ತೆ ಈ ಮಲ್ಟಿಪ್ಲೆಕ್ಸ್ ಥಿಯೇಟರ್ನಲ್ಲಿ. ಬಟ್ ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ದರಗಳನ್ನು ಕೂಡ ನಿಗದಿ ಮಾಡಲಾಗಿರುತ್ತೆ. ಆದರೆ ಈಗ ಭರವಸೆಯನ್ನ ಕೊಡ್ತಾ ಇದ್ದಾರೆ ಏಕರೂಪದ ಟಿಕೆಟ್ ದರದ ಬಗ್ಗೆ ಚರ್ಚೆಯಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದು ಕಾರ್ಯರೂಪಕ್ಕೆ ಬರೋದು ಬಹುತೇಕ ಡೌಟ್ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.